ನೋಡ್ರಿ ಇವಾಗ ಮಳಿ ಹೊಂಟದ್ರಿ, ಏಳುವರೆ ಆಗೈತೆ ಟೈಮ. ಇವಾಗ ಮಳಿ ಹೊಂಟದ ನೋಡ್ರಿ. ಅಡಿಗೆ ಆಗ್ಯದ, ಎಲ್ಲ ಆಗ್ಯದ.
ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಬರ್ರಿ ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣ. ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಕ್ಕಿಂತ ಫಸ್ಟ್ ಫಸ್ಟ್ ನಮ್ಮ ಚಾನಲ್ ಯಾರು ಹೊಸದಾಗಿ ನೋಡ್ಕೋತಾ ಇದ್ದೀರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. ಬರ್ರಿ ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣ. ನೋಡ್ರಿ, ಬೆಳಗ್ಗೆ ಎದ್ದ ಕೂಡಲೇ ಪೂಜೆ ಮಾಡೀನಿ, ಜಳಕ ಮಾಡ್ಕೆರೆ ಎಲ್ಲ ಕ ಕಸ ಬಾಂಡೆ ಮಾಡ್ಕೆರೆ ಜಳಕ ಮಾಡಿ ಪೂಜೆ ಮಾಡಿ ನೋಡ್ರಿ. ಜಸ್ಟ್ ಈಗ ಇಲ್ಲೇ ಅಂದ್ರೆ ಭೀ ಇಷ್ಟೇ ಒಂದು ಸಣ್ಣ ಚರಿಗೆ ತುಂಬಿಟ್ಟು ನಿನ್ನೆ ಟ್ಯಾಂಕ್ ತೊಗೊಂಬಂದಿರ, ಅದ್ರ ಮೇಲೆ ಟ್ಯಾಂಕ್ ಇಟ್ಕೆರೆ ಪೂಜೆ ಮಾಡಿ ನೋಡ್ರಿ. ಹೂವು ಅಂತ ಹೇಳ್ಬಾರ್ದ್ರಿ, ಅಷ್ಟು ಹೂವು ಅದಾವ ಇಲ್ಲಿ, ರಗಡ್ ಅದಾವ್ರಿ. ಡೈಲಿ ಏರ್ಸರ್ ಭೀ ಹೂವು ಕಡಿಮೆ ಆಗಂಗಿಲ್ಲ ರೀ. ಅದಕ್ಕೆ ಪೂಜೆ ಮಾಡೀನಿ ರೀ. ಇವತ್ತು ಅಮಾಸೆ ಅಲ್ರಿ, ತೆಂಗಿನಕಾಯಿ ಎಲ್ಲ ಹೊಡೆದೀನಿ ರೀ ನಾನು. ಇಲ್ಲಿ ನೋಡ್ರಿ, ನಮ್ಮ ರಚ್ಚು, ರಾಯಣ, ರಾಧಿಕಾ ಅವರೆಲ್ಲ ಚಾಕ್ ರೆಡಿಯಾಗಿ ಕೂತಾರ. ಚಾಕ ಇಟ್ಟೇನಿ ರೀ ನಾನು ಇವಾಗ. ಚಹಾ ಪುಡಿ ಹಾಕಿಲ್ಲ ರೀ, ಬರೀ ಒಂದು ಸ್ವಲ್ಪ ಸಕ್ರೆ ಕುದಿಲಿ ಅಂತ ಇಟ್ಟೇನಿ ರೀ. ಜಲ್ದಿ ಉಕ್ಕಿ ಬರ್ತದಲ್ರಿ ಅದಕ್ಕೆ. ಇವಾಗ ಚಹಾ ಪುಡಿ ಹಾಕ್ತೀನತ್ರಿ ನಾನು. ಆಮೇಲೆ ಈ ಕಡೆ ಹಾಲು ಕಾಯಕ್ಕೆ ಇಟ್ಟೀನಿ ರೀ. ನಿನ್ನೆ ರಾತ್ರಿ ಹಾಲು ಅದಾವೆ ರೀ. ಯಾಕಂದ್ರೆ ಅದ್ರೊಳಗೆ ಹಾಕಿದ್ರೆ ಒಡಿತಾವ ಅಂತೇಳಿ ಇವಾಗ ಹಾಕ್ಬೇಕನ್ನತ್ತೀನಿ ರೀ ಹಿಂಡ್ರಿ ಕಡೆಗೆ.
ಬ್ಯಾಳೆನೂ ಕುದಿಸಿಟ್ಟೀನಿ ರೀ ಸಾರಿಗೆ ಅಂಥೇಳಿ, ಇದು ಗರ್ಗಟ್ಟು ಮಾಡ್ಬೇಕಂತೇಳಿ ಬ್ಯಾಳೆನೂ ಆಮೇಲೆ ಅನ್ನನೂ ಮಾಡೀನಿ ರೀ ಒಲೆ ಮೇಲೆ. ಒಲೆ ಮೇಲೆ ಮುಂಜಾನೆ ಕೊಟ್ಟಿವಿ ಹಾಲು ಇಟ್ಟೀನಿ ರೀ. ಇವಾಗ ನಾವು ಚಹಾ ಕುಡಿಯತ್ತನ ಒಂಜರ ಬೆಚ್ಚಗಾಲಿ ಅಂತೇಳಿ. ಬೆಚ್ಚಗಾದ್ಗಳಿಗೆಲ್ಲ ನಾನು ಸಾರು ಮಾಡ್ಕೆರೆ ಆಮೇಲೆ ಇದು ಮಾಡ್ತೀನಿ ರೀ, ರೊಟ್ಟಿ ಬಡಿತೀನಿ ರೀ ಒಂದು ನಾಲ್ಕು. ಇವರು ಎಲ್ಲ ನೋಡ್ರಿ, ನಿನ್ನೆ ಅರ್ಬಿನೇ ಒಣಗಿಲ್ಲಲ್ರಿ ಒಟ್ಟ. ಅದಕ್ಕೆ ನಮ್ಮ ರಾಧಿಕನ ಟೀ ಶರ್ಟ ರಚ್ಚು ಹಾಕೊಂಡು ಕೂತಾಳ್ರಿ. ರಾಯಣ್ಣನ ಟೀ ಶರ್ಟ ರಾಧಿಕಾ ಹಾಕೊಂಡಾಳ. ರಾಯಣ್ಣನ ಎಷ್ಟ್ರ ಅಂಗಿಗಳು ತಂದಿದ್ದೆ ರೀ, ಅದಕ್ಕೆಲ್ಲ ಅವನೇ ಹಾಕೊಂಡಿದ್ದ. ಹಾಯ್ ರಚ್ಚು, ನೋಡ್ರಿ ನಮ್ಮ ರಚ್ಚು ಹಾಯ್ ಅನ್ನತ್ತಾಳ್ರಿ. ಬರ್ರಿ ಎಲ್ಲರೂ ಬೆಳಗ್ಗೆ ಒಳಗೆ ಚಹಾ ಕುಡಿಯಾಗತ್ತಿ ನೋಡ್ರಿ. ಇವಾಗ ಚಹಾ ಕುಡಿಯಂ ಬರ್ರಿ.
ನೋಡ್ರಿ ಇವಾಗ ಒಣಗಿ ಮಾಡತ್ತೀನಿ ನೋಡ್ರಿ ನಾನು. ಪಾಲಕ್ ಪಲ್ಯ ಆಮೇಲೆ ಹುಂಚಿ ಪಲ್ಯ ತಂದಿರ್ರಿ ನಿನ್ನೆ. ನಿನ್ನೆ ರಾತ್ರಿ ಸೋಸಿ ಇಟ್ಟಿದ್ರಿ, ಅದಕ್ಕೆ ಸೋಸಿ ಕಟ್ ಮಾಡಿ ಇಟ್ಕೊಂಡಿದ್ರಿ. ಅದಕ್ಕೆ ಇವಾಗ ನಾ ಅದಕ್ಕೆ ಒಣಗಿ ಮಾಡ್ಬೇಕಲ್ರಿ, ಅದಕ್ಕೆಲ್ಲಾಗೆ ಬ್ಯಾಳ್ಯಾಗ ಹಾಕಿ ಕುದಿಸಿ ಮಾಡಿ ಇಟ್ಕೊಂಡಿದ್ರಿ. ಈ ನೀರಿಗೆ ಬ್ಯಾಳಿನೂ ಕುದಿಯಂಗಿಲ್ಲ ರೀ, ಹೆಂಗಿರ್ತಾವೆ ಹಾಗೆ ಇರ್ತಾವೆ ಬ್ಯಾಳಿ. ಅದ್ರಕಲೆಗೆ ಒಂದು ಸ್ವಲ್ಪ ಸೋಡಾ ಹಾಕ್ಯಾರ ಕುದಿಸಿ ಇಟ್ಕೊಂಡಿನಿ ರೀ. ಮತ್ತು ಇಲ್ಲಿ ನೋಡ್ರಿ ಮಾಮ ಅವರು ಇದು ಮಾಡತ್ತಾರ್ರಿ. ತೆಂಗಿನಕಾಯಿ ಬಿದ್ದ ಬಿದ್ದೀವಲ್ರಿ, ಒಂದು ನಾಲ್ಕು ಬಿದ್ದೀವಿ ರೀ, ಒಂದು ನಾಲ್ಕು ಇಳಿಸ್ಕೊಂಬಂದು ಸುಲಿದು ಕೊಡಾಕತ್ತಾರ್ರಿ ಮಾಲಕ್ರಿಗೆ. ಒಯ್ತಾ ಅಂದ್ರಿ ಅವ್ರ ಮನೆಗೆ, ಅದಕ್ಕೆ ಸುಲಿದು ಕೊಡಾಕತ್ತಾರ್ರಿ. ಸುಲಿದು ಮಾಡಿ ಚೀಲದಾಗ ಹಾಕಿ ಕೊಡ್ಬೇಕಂತೇಳಿ ಚೀಲ ತರ್ಲಕ್ಕೆ ಹೊಂಟಾರ ನೋಡ್ರಿ ಇವಾಗ. ನಾನು ಈ ಕಡೆ ನನ್ನ ಕೆಲಸನ ಮಾಡ್ಕೊಳಕತ್ತೀನಿ ರೀ. ಅಡುಗೆ ಆತ ಅನ್ನ ಮಾಡೀನಿ ರೀ ಒಲೆ ಮೇಲೆ, ಅನ್ನ ಕುದ್ದದ, ಅನ್ನ ರೆಡಿ ಆಗ್ಯದ, ಒಳಗೆ ಒಯ್ದಿಟ್ಟಿನಿ. ಆಮೇಲೆ ಇವಾಗ ಇದು ಮಾಡ್ಬೇಕನ್ನತ್ತೀನಿ ರೀ ಸಾರ. ರೊಟ್ಟಿ ಇನ್ನೊಂದು ನಾಲ್ಕು ಅವ ರೀ, ರೊಟ್ಟಿ ಬಡಿಬೇಕಂತಿದ್ದೆ. ಮತ್ತು ಇವತ್ತು ಅಮಾಸೆ ಅಲ್ರಿ, ಮತ್ತು ತರಗೆ ಬಂತು ಅಮಾಸೆ ದಿನ ರೊಟ್ಟಿ ಬಡಿಬಾರ್ದು ಅಂತೇಳಿ. ಅದಕ್ಕೆ ಚಪಾತಿಯರ ಏನಾರ ಮಾಡ್ಬೇಕನ್ನತ್ತೀನಿ. ಇನ್ನು ಅವ್ರಿಗೆ ಕೇಳಿ ಮಾಡ್ತೀನಿ ರೀ. ಮಾಡು ಅಂದ್ರೆ ಮಾಡ್ತೀನಿ, ಬ್ಯಾಡ ಅಂದ್ರೆ ಬಿಟ್ಬಿಡ್ತೀನಿ ರೀ ನಾನು. ರೊಟ್ಟಿ ಅದಾವಲ್ಲ ರೀ, ಈಗ ಮಳೆಗಾಲದಿಂದಾಗ ರೊಟ್ಟಿ ಹೆಚ್ಚಕಮ್ಮ ಬಡ್ದಿಡ್ಬೇಕಾದ್ರೆ ಎಲ್ಲ ಇದು ಆತಾವ ರೀ, ಬುರುಸ್ಗಡ್ತಾವ್ರಿ ರೊಟ್ಟಿ, ಅಂದ್ರೆ ಎಲ್ಲ ರೊಟ್ಟಿ ಹಾಳಾತವ್ರಿ. ಅದ್ರ ಕಲೆಗೆ ರೊಟ್ಟಿ ನೋಡಿ ಮಾಡ್ಬೇಕು ರೀ. ಎಷ್ಟು ಉಣ್ತೇವೆ ಅಷ್ಟೇ ರೊಟ್ಟಿ ಬಡ್ದು ಇಡ್ಬೇಕು ಇಟ್ಕೋಬೇಕು ರೀ. ಇಲ್ಲಿಕಂದ್ರೆ ಎಲ್ಲ ರೊಟ್ಟಿ ಹಾಳಾತವ್ರಿ. ಜೋಳ ಗೋಧಿ ತಂದಿವೆಲ್ಲ ವೇಸ್ಟ್ ಆಗ್ಬಿಡ್ತಾವ್ರಿ ಇಲ್ಲಿಕಂದ್ರೆ. ಅದ್ರ ಕಲೆಗೆ ಒಂದು ಥೋಡೆ ಅದಾವೆ ರೊಟ್ಟಿ, ಅವು ಎಷ್ಟು ಆಗತ್ತನ ರೊಟ್ಟಿ ಮಾಡಂಗಿಲ್ಲ ರೀ. ಚಪಾತಿ ಅಚಾನಕ್ ಮಾಡಂದ್ರೆ ಮಾಡ್ತೀನಿ ರೀ ನಾನು. ಆ ಕಡೆ ಅವರು ಕೆಲಸ ಮಾಡತ್ತೀರಿ, ಈ ಕಡೆ ನಾನು ಇದಿಷ್ಟು ಪಾಣೆ ಹೊಡೆದಕೆರೆ ಸಾರಿಟ್ಟು ಮಾಡಿಬಿಟ್ಟಂದ್ರೆ ಆಯ್ತು ನೋಡ್ರಿ ನಮ್ಮದು ಕೆಲಸ ಎಲ್ಲ. ನಿನ್ನೆ ಒಗ್ದು ಬಟ್ಟೆ ಇನ್ನೂ ಒಣಗಿಲ್ಲ ರೀ, ಹಸಿ ಹಸಿ ಅದಾವ್ರಿ ಇನ್ನೂ. ಅವು ಒಂದು ಸ್ವಲ್ಪ ಗಾಳಿ ಬಿಡ್ತಂದ್ರೆ ಗಾಳಿಗೆ ಒಯ್ದು ಹಾಕ್ಬೇಕು ರೀ. ಇರ್ಲಿಕ್ಕ ಮತ್ತೆ ಮಳೆ ಬಿಡ್ತಂದ್ರೆ ಮಳೆ ಮತ್ತೆ ಅರ್ಬಿ ಮತ್ತೆ ಇದನ್ನೇ ಆಗ್ಬಿಡ್ತಾವೆ ರೀ ನಮ್ಮವು ಅಂತೂ. ಅದಕ್ಕಲೆಗೆ ಮತ್ತೆಲ್ಲ ಹೊಸ ಹೊಸ ತಗೊಂಡು ತಕೊಂಡು ಉಟ್ಕೊಂಡಿವಿ ರೀ ನಾವು. ಬರೋ ಮತ್ತಿಗೆ ನೈಟಿ ತೊಗೊಂಡು ಹಿಡಿಸ್ಕೊಂಡು ಮಾಡಿ ಬಂದಿದ್ರಿ. ಅವು ಮಳೆಗಾಲ್ದಾಗ ಬರ್ತಾವಂತೇಳಿ ನಾ ಇಟ್ಟಿದ್ದೆ, ಈಗೇ ಮಳೆ ಸ್ಟಾರ್ಟ್ ಆಗಿಬಿಟ್ಟೈತ್ರಿ. ಇನ್ನು ಮಳೆಗಾಲ ಎಲ್ಲದ ಏನು ಸುದ್ದಿ. ಅದ್ರ ಕಲಾಗೆ ಯಾಕೆ ಇರ್ಲಕ್ಕ ಅಂತೇಳಿ ಅವ್ರಿಗೂ ಮತ್ತೆ ನೋಡ್ಸದ ನಾನು ಉಟ್ಕೊಂಡ್ರಿ. ಆಮೇಲೆ ಅವ್ರ ಪಪ್ಪನಂತೂ ಎಕ್ಸ್ಟ್ರಾ ಬಟ್ಟೆ ರಗಡ್ ಅದಾವೆ ರೀ, ಅವರು ಅಂತೂ ಕೇಳೇಬಾರ್ದು ಅಷ್ಟು ಬಟ್ಟೆ ಅದಾವು. ಅವರು ಇನ್ನೂ ಜಳಕ ಮಾಡಿಲ್ಲ, ಜಳಕ ಮಾಡ್ಬೇಕು ರೀ ಅವರು. ಇವತ್ತು ಅಮಾಸೆ ಅದಲ್ಲ ರೀ. ಅಲ್ಲಿ ಲಕ್ಷ್ಮೀ ಗುಡಿ ಅದ ರೀ, ಇಲ್ಲೇ ನಮ್ಮ ಇದ್ದು ಹೊಲದಾಗೆ ಆಚೆ ಕಡೆ ಅಂದ್ರೆ ಬ್ಯಾರೆಯವ್ರ ಹೊಲ್ದಾಗ ಅದ ರೀ, ನಮ್ಮ ಅರ್ನಿಗೆ ಅದ ರೀ ಅದನ್ನು. ಟೆಂಗ ತೊಡ್ಕೊಂಬರ್ಬೇಕಲ್ರಿ, ಅಲ್ಲೂ ದೇವ್ರಿದ್ದಲ್ಲಿ ಎಲ್ಲ ಹೊಡ್ಕೊಂಡೆ ಬರ್ಬೇಕಾಗ್ತದ. ಎಲ್ಲರೂ ನಮ್ಮ ರಚ್ಚು ಅಂತ ನನಗೆ ಕಟ್ಗೆ ತಂದು ಕೊಡೋದು, ಅದು ಮಾಡೋದು ಇದು ಮಾಡೋದು ಮಾಡ್ತಾಳೆ ರೀ ಆಕಿನೂ. ಯಾಕಂದ್ರೆ ಕಟ್ಗೆ ನಾನು ತುಂಬ ಒಂದೇ ಸಲ ಹೇಳೀನಿ ರೀ ಕಟ್ಗೆ ತುಂಬ ಅಂತೇಳಿ, ಚಂತನ ಅದೇ ಮಾಡತ್ತಾಳೆ ರೀ ಆಕಿನೂ. ಕಟ್ಗೆ ತರೋದು ಇದು ಮಾಡೋದು ತಂತಂದು ಹೋದ್ರೆ ಚೀರ್ ಚೀರಿ ಚೀರೇ ಚೀರ್ತಾಳೆ ರೀ ಆಕಿ, ಮಮ್ಮಿ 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 ಅನ್ಕೋತು. ಒಂದು ಹೋಗಿ ಕೊಡ್ಲಿಲ್ಲ ಅಂದ್ರೆ ಬಂದು ಹೊಡಿತಾಳೆ ರೀ ಆಕಿ, ಅಂತ ಕೇಳ್ರಿ ಆಕಿನೂ. ಅವರು ಎಲ್ಲ ರಾಣ ರಾಧಿಕಾ ಇದು ರಾಧಿಕಾ ಆಡ್ಲಾಗತ್ತಿಳ್ರಿ ಈಕಿ. ಅವ್ರ ಪಪ್ಪಂಬಲ್ಲಿ ಹೋಗೋದು ಈ ಕಡೆ ಬರೋದು ಆ ಕಡೆ ಬರೋದು ಮಾಡತ್ತಿಳು. ಕುಕ್ಕರ್ದಾಗ ಕುಕ್ಕರ್ದಾಗ ಪಾಣೆ ಹೊಡೆದು ಮಾಡಿ ಒಂದು ಸ್ವಲ್ಪ ಅರಿಶಿಣ ಹಾಕಿ ಕಡಿಪತ್ತ ತಂದಿದ್ರಿ ಹಿಂದಿಂದು ಕಡಿಪತ್ತಾಗ ಹಾಕ್ಯಾರೆ ಚೆಂದಾಗಿ ಪಾಣೆ ಹೊಡೆದ್ರಿ. ಅಲ್ಲಿ ಊರಾಗಾದ್ರೆ ಹಾಗೆ ಪಾಣೆ ಹೊಡಿಬೇಕಾತಿತ್ತು, ಕಡಿಪತ್ತ ಕೊಂಡು ತರಬೇಕಾಗಿತ್ತು. ಮತ್ತೆಲ್ಲ ಇಟ್ಟು ಒಳಗಿಂದ ಹೊರಗೆ ತರೋದು, ಹೊರಗಿಂದ ಒಳಗೆ ಒಯ್ಯೋದು ಇದೇ ಮಾಡ್ಬೇಕು ರೀ ನಾನು ಚಂತನ ಓಡಾಡೋದೆ. ಜೀರಿಗೆ ಸಾಸ್ವಿದು ಅರ್ಶಿಣದು ಒಯ್ದಿಟ್ಕೆರೆ ಆಮೇಲೆ ಉಪ್ಪು ತೊಗೊಂಬಂದ್ರಿ. ಉಪ್ಪು ಹಾಕ್ಬೇಕಲ್ರಿ, ಇನ್ನೂ ಉಪ್ಪು ಹಾಕಿದ್ದಿಲ್ಲ ಅದಕ್ಕೆ. ಅದ್ರ ಕಲೆಗೆ ಒಂದು ಸ್ವಲ್ಪ ಉಪ್ಪು ಹಾಕಿ ಒಂದು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡ. ನೀರು ಸೌಳು ಅದಾವೆ ರೀ, ಉಪ್ಪು ಎಷ್ಟು ಹಾಕಿದ್ರು ಭೀ ಉಪ್ಪೇ ಆಗಂಗಿಲ್ಲ ರೀ. ಅದಕ್ಕಲ್ಲೇ ಒಂದು ಸ್ವಲ್ಪ ಜಾಸ್ತಿ ಒಕ್ಕಟ್ಟಿದ್ರಿ. ರಚ್ಚು ನೋಡಿರಿ ಕಟ್ಗೆ ತಂದು ಕೊಟ್ಟರು, ಆಕಿ ಬೈಲಾಗತ್ತಿದ್ರಿ ಚಂತನ ಅದೇ ಮಾಡ್ತೀನಿ ಸಾಕು ಬಿಡು ಅಂದರು ಕೇಳಲ್ಗಿಳ್ರಿ ಆಕಿ. ಅಚಾನಕ್ ಏನು ರೀ ಆಕಿ ಹೊಡ್ಲಿಕ್ಕೆ. ಇವಾಗ ನೋಡಿರಿ ನಾನು ಪೈಪ್ ತೊಗೊಂಡು ಮಾಮಾಗ ಅನ್ಸಿತ್ತು ಆಡ್ಲಾಗತ್ತಿದೇನಂತ ಕೇಳತ್ತೀರಿ ಅವರು. ನಾನು ರೀ ಪೈಪ್ ತೊಗೊಂಡು ಯಾರು ಆಟ ಆಡ್ತಾರೆ, ಪೈಪ ಕಟ್ಟಬೇಕಂತ ಮಾಡೀನಿ ಬಟ್ಟೆ ಒಣಾಕ್ಲಕ್ಕ. ಅಲ್ಲಿ ಇಲ್ಲಿ ಹಾಕ್ದಂದ್ರೆ ಒಣಗಲ್ಗ್ಯಾವ, ಮ್ಯಾಲ ಗಾಳಿಗೆ ಹಾಕ್ದಂದ್ರೆ ಗಾಳಿ ಆಡಿಕೆರೆ ಒಣಗ್ತಾವ ಅಂತೇಳಿ ಕಟ್ಬೇಕತ್ತೆ ಅಂದಿದಂತೆ ಅಂದ. ನಾನು ಅವ್ರಂದ್ರು ತಾಯಿ ನಾ ಕಟ್ತೀನಿ ಅಂತ ಹೇಳ್ಕೆರೆ ಅವರು ಕಟ್ಲಾಗತ್ರಿ. ನಿಂಬೆ ಗಿಡದಿಂದ ತೆಂಗಿನ ಗಿಡಕ್ಕೆ ಕಟ್ಬೇಕಂದಿದ್ದೇವೆ ರೀ. ಅದಕ್ಕೆ ಅವರು ನಿಂಬೆ ಗಿಡ ಕಟ್ಬೇಕಂತೇಳಿ ಪೈಪ್ ತೊಗೊಂಡು ಹೋದರು. ಅಂಥದ್ರಾಗ ರಾಯಣ್ಣ ಆಮೇಲೆ ರಾಧಿಕಾ ಅವರು ಹಿಡಿದು ಜಗ್ಗಿ ಜಗ್ಲಾಗತ್ತಾರೆ ಒಂದು ಸೋನ. ಅವ್ರು ನನಗೆ ಬೈಯಕತ್ತಾರ ಬಿಡಿಸ್ ಹೋಗು ಅಂತೇಳಿ. ಎಲ್ಲಿ ಬಿಡಲ್ಗ್ಯಾರ ರೀ, ಹ್ಯಾಂಗೆ ಮಾಡೋದಂತೇಳಿ ನಾನು ಅವ್ರಿಗೆ ಬಿಡ್ರಿ ಅಣ್ಣ ನಾನು ಅವಾಗ ಬಿಟ್ರಿ ಒಂಜರ ಅವರು. ನಿಂಬೆ ಗಿಡದಾಗ ಕಟ್ಕೆರೆ ಆಮೇಲೆ ಇಲ್ಲಿ ಒಂದು ಸ್ವಲ್ಪ ತೆಂಗಿನ ಗಿಡಕ್ಕೆ ಕಟ್ಟಿದ್ರಂದ್ರೆ ಇದು ಆತದ ರೀ. ಅರ್ಬಿ ಒಣಾಕ್ಲಕ್ಕೂ ನಮ್ಗೆ ಅರ್ಬಿ ಜಲ್ದಿ ಒಣಗ್ತಾವೆ, ಗಾಳಿ ಆಡ್ತಾವೆ, ಬಿಸಿಲು ಇದ್ದಿದ್ದಿಲ್ಲ ಅಂದ್ರೆ ಭೀ ಗಾಳಿಗಾರ ಒಣಗ್ತಾವೆ ಅಂತೇಳಿ ಕಟ್ಬೇಕನ್ನೋದು ರೀ.
ತೆಂಗಿನ ಅಲ್ಲಿ ಇನ್ನ ನಿಂಬೆ ಗಿಡದಾಗ ಮುಳ್ಳವಲ್ರಿ, ಅವ್ರದ್ದು ಕಟ್ಟ ಮತ್ತಿಗೆ ಮುಳ್ಳು ಇದು ಆಲಾಗತ್ತಿವು. ಅಂದ್ರೆ ಹಿಂಗೆ ಕಟ್ಟು ಮತ್ತಿಗೆ ಕೈ ಚುಚ್ಚಾಗತ್ತೀವ್ರಿ. ನಿಂಬೆ ಗಿಡದಾಗ ಮುಳ್ಳು ಅಂದ್ರೆ ಜಾಸ್ತಿ ಇರ್ತಾವು. ಅದು ಕಟ್ಟದ ಬಳಕ ಮಾಡಿದ ಬಳಕ ತೆಂಗಿನ ಗಿಡಕ್ಕೆ ಬಂದ್ರಿ ಅವರು. ಒತ್ತಿ ಬಿಗಿ ಕಟ್ಟನ ಕಟ್ತೀನಿ ನೋಡಿ ಇವಾಗ ಹ್ಯಾಂಗೆ ಕಟ್ತೀನಿ ಅಂತ ಹೇಳ್ಕೆರೆ ತೆಂಗಿನ ಗಿಡಕ್ಕೆ ಸುತ್ತ ಸುತ್ತ ಹೊಡ್ಲಿಕತ್ರಿ ಅವರು. ಒಳ್ಳೆ ಇದಕ್ಕೆ ಸುತ್ತ ಹೊಡೆಯಲ್ರಿ, ಸುರ್ಗಿ ಸುತ್ತ ಮದ್ಯಾಗ ಸುರ್ಗಿ ಸುತ್ತ ಇದು ಹ್ಯಾಂಗೆ ಸುತ್ತ ಹೊಡಿತಾರಲ್ರಿ ಹಂಗೆ ಸುತ್ತ ಹೊಡ್ಲಿತ್ರಿ. ಅದಕ್ಕೆ ಒಳ್ಳೆ ಚಲೋ ಇದಕ್ಕೆ ಸುರ್ಗಿ ಸುತ್ತ ಸುತ್ತ ಹೊಡ್ಲಿತ್ತಿದೆಲ್ಲ ನಾನು ಹಾಂ ಠೇರಿ ಸುತ್ತ ಹೊಡ್ಲಿತ್ತೀನಿ ಅತ್ತೆ ಅಂದ್ರೆ ಅವರು. ಸುತ್ತ ಹೊಡೆದ ಕೆರೆ ಅಂದ್ರೆ ಹಿಂಗೆ ಒತ್ತೆ ಬಿಗದ ಕೆರೆ ಕಟ್ಲಾಗತ್ತೀರಿ ಅವರು. ಸುತ್ತ ಹೊಡೆದ್ರಂದ್ರೆ ಬಿಗತ್ ಆತದ ಅಂತೇಳಿ ಅಷ್ಟು ಒಂದು ಜಾಸ್ತಿ ಪೈಪ್ ಇತ್ತಲ್ರಿ, ಅದಕ್ಕೆಲಾಗ ಅದೆಷ್ಟು ಇದು ಮಾಡ್ಕೆರೆ ಮತ್ತು ಒಂದು ಗಂಟು ಹೊಡೆದ್ರು. ಗಂಟು ಹೊಡೆದ ಬಳಿಕ ಅವಾಗ ಬಿಗಿ ಐತ್ರಿ ಅದು. ಅಲ್ಲಿ ತನಕ ಬಿನಿ ಬಿಗಿನೇ ಆತೈತಿಲ್ಲ ಅದು. ಒಂದೇ ಗಂಟೆಗೆ ಬಿ ಒಂದೇ ಸುತ್ತ ಸುತ್ತಿರಂದ್ರೆ ಮೂರು ಸುತ್ತು ಸುತ್ತಿದ್ರು ಅದಕ್ಕಲ್ಲೇ ಬಿಗಿ ಆಯ್ತು ನೋಡ್ರಿ. ನೋಡ್ರಿ ಎಷ್ಟು ಚಂದ ಐತೆ ಅಂತೇಳಿ. ಇವಾಗ ಅರ್ಬಿ ಒಳಗಲ್ಕ ಮಸ್ತ್ ಐತ್ರಿ. ಅರ್ಬಿ ಒಗದ ಕೆರೆ ಅರ್ಬಿ ಇಟ್ಟು ಒಣಗ್ತೀನಿ ರೀ ನಾನು. ರಾಧಿಕಾ ರಾಯಣ್ಣ ರಚ್ಚು ಅವರು ಆಟ ಆಡಾಕತ್ತೀರ್ರಿ. ನೋಡ್ರಿ ಫ್ರೆಂಡ್ಸ, ನಮ್ಮ ಮಾಮ ತೆಂಗಿನಕಾಯಿ ಸುಲಿಯತ್ತಾರ್ರಿ. ಮುಂಜಾನೆ ಇಷ್ಟು ತೆಂಗಿನಕಾಯಿ ಸುಲ್ದಾರ್ರಿ. ಇವಾಗ ಒಂದು ಉಳ್ದೈತ್ರಿ, ಅದ್ರ ಗಿಡದಂತ ಹಿನಾಯಿ ಬಿದ್ದೈತ್ರಿ. ಅದೊಂದು ಸುಲಿ ಅಂತ ಹೇಳೋಣ ಸುಲಿಯತ್ತಾರ ನೋಡ್ರಿ. ಸುಲಿತದ ಮದ ಹಂಗ ಕೈಗೆ ಹಚ್ಕೊಂಡು ಮುಂಜಾನೆ ನೀವು ಭಾಳ ತೆಂಗ್ ಸುಲ್ದಾರ್ರಿ. ಏನಿಲ್ಲ ಅಂದ್ರೆ ಭೀ ಒಂದು ಇಪ್ಪತ್ತು ತೆಂಗಿನಕಾಯಿ ಸುಲ್ದಂಗೆ ಸುಲ್ದಾರ್ರಿ.
ಆ ಮಿಷನ್ ಒಬ್ಬರು ಅಲ್ಲಿ ಇದು ಇರ್ತದ ಸುಲಿಯೋದು.
ಹಾಂ,
ಇಲ್ಲಿಲ್ಲ, ಅದು ಕೈಯಿಂದ ಸುಲಿಯೋದು. ಇದು ಕಡತಲೆ
ಕಡ್ತಲೇನು ಚಂದ ಸುಲಿತದರ,
ಕಣ್ಕಿ ಕತ್ತರಿಸೋಲೆ.
ಅದ್ರಲ್ಲೇನು ನೋಡ್ರಿ ಕಣಕಿ ಕತ್ತರಿಸೋಲ್ಲೇ ಎಷ್ಟು ಚಂದ ಸುಲ್ಯಾಗತ್ತದ ಅಂತೇಳಿ.
ಹಾಂ.
ಆಯ್ತಲ್ಲ, ಆಯ್ತು ತೆಂಗಿನಕಾಯಿ ಸುಲಿತು. ರಚು ತೆಂಗಿನಕಾಯಿ ಹೊಡೆದು ನೀರು ಕುಡಿಯವ್ ನಡಿ, ನೀರು ಕುಡಿಯೋ ನಡಿ ಅದ್ರ ನೋಡಿ ಎಷ್ಟು ಚಂದ ಸುಲಿತು. ತಂಬೋ ತೆಂಗಿನಕಾಯಿ ತಂಬೋ ನೋಡ್ರಿ ತೆಂಗಿನಕಾಯಿ ಸುಲಿದ್ ಬಿಟ್ರೆ ಕಡ್ತಲೇನೆ. ಸುಮ್ಮ ಕೈಲೇ ಕುರ್ಪಿಲೆ ಅದ್ರಲ್ಲೇ ಇದ್ರಲ್ಲೇ ಹೊಡೆದಕ್ಕೆ ಕೈ ಬ್ಯಾನಿ ಮಾಡ್ಕೋತಾರ. ಗೊತ್ತೇ ಇದ್ದಿತ್ತಿಲ್ರಿ ಇದ್ರಲ್ಲೇ ಇಟ್ಟು ಚಂದ ಸುಲಿತದ ಅಂತೇಳಿ. ಇವಿಸು ಚಲ್ ಬರ್ತೇನು
ಹ್ಞೂ.
ಅವಿಸು ಇವಿಸು ನಿನ್ನ ಮುಂಜಾನೆ ಸುಲ್ದಾರ್ರಿ ಇವತ್ತ. ಒಯ್ದಾರ್ರಿ ಮಾಲಾಕ್ರು ಟೆಂಗ. ಇದೊಂದು ದಿನ ಬಿದ್ದಿತ್ತು, ಅದಕ್ಕೆ ಇನ್ನಾಗ ಸುಲಿಸಿ ಸುದ್ದಿ ಹಚ್ಚೀನಿ ರೀ ನಾನೇ. ಹೊಡೆದ ಕೆರೆ ತೆಂಗಿನಕಾಯಿ ಇವಾಗ ನೀರು ಕುಡಿತೇವ್ರಿ. ಹೊಡೇನ್ ರಚ್ಚು ಈಗ ನಡಿ.
ಇವಾಗ ನೋಡ್ರಿ ತೆಂಗಿನಕಾಯಿ ಸುಲ್ದು ಕೊಟ್ಟಾರ, ಒಂದು ತೆಂಗಿನಕಾಯಿ ಅದ ರೀ. ರಚ್ಚು ತೊಗೊಂಡು ಆಡ್ಲತ್ತಾಳ್ರಿ. ಆಕಿ ಬಿಟ್ಟು ಅದಕ್ಕೆ ಹೊಡಿತೇವ್ರಿ. ಇಲ್ಲ ಬಾಂಡೆ ಕಸ ಮುಸ್ರಿ ಆಮೇಲೆ ಬಟ್ಟೆ ಎಲ್ಲ ಅದ ರೀ. ಬಟ್ಟೆ ಜಲ್ದಿ ಒಗೆದು ಹಾಕ್ತೀವಿ ರೀ, ಇಲ್ಲಿಕಂದ್ರೆ ನಿನ್ನೆ ಹೆಂಗೆ ಹಸಿ ಉಳ್ದಾವಲ್ರಿ ಹಾಗೆ ಹಸಿ ಉಳ್ದು ಬಿಡ್ತಾವೆ ಇಲ್ಲಿಕಂದ್ರೆ. ಬರ್ರಿ ಇವಾಗ ಬಟ್ಟೆ ಬಾಂಡೆ ಮಾಡೋಣತ್ತ ಬಂದಳ್ರಿ ನಮ್ಮ ರಚ್ಚು. ನಮ್ಮ ರಚ್ಚು ನೆನ್ಸೋದ್ರಾಗ ಎಲ್ಲಿರ್ತಾಳೋ ಎಲ್ಲಿಲ್ಲೋ ಓಡ್ಕೋತ ಬಂದ್ಬಿಡ್ತಾಳ್ರಿ ಆಕಿ ಪಟ್ಟನಂಗೆ. ಏನವ ನೋಡ್ರಿ ಇಲ್ಲಿ ಏನವ
ಇಲ್ಲ ಇಲ್ಲ ಖಾಲಿ ಕಿಶದಾಗ ಆಗಾಳಿ ನೀರ್ಕೆ ಬಿದ್ದೀವಿ ಅಲ್ಲಿ ಒಂದು ನಾಲ್ಕು ಐಕೊಂಬಂದಿದ್ದೆವು. ಅವ ಅವನ್ ಹುಡ್ಕಾಳ್ತಾಳ್ರಿ. ಇಲ್ಲ ಖಾಲಿ ಆದವ್ರಿ, ತಿಂದೇವ್ರಿ. ನೋಡ್ರಿ ಇಲ್ಲಿ ತೆಂಗಿನಕಾಯಿ ಒಕ್ಕಟ್ಟಾಳ್ರಿ ಇವಾಗ ತೊಗೋತೀನಿ ರೀ. ಅದಕ್ಕೆ ತೊಗೊಂಡ್ಕೆರೆ ತೆಂಗಿನಕಾಯಿ ಹೊಡಿತೀನಿ ರೀ. ಅದು ಬಾಂಡೆ ಅದಾವ್ರಿ, ನಾ ಜಾಸ್ತಿನೇ ಅದಾವೆ ಬಾಂಡೆ, ಬಾಂಡೆ ತಿಕ್ಕೋಬೇಕು. ನಮ್ಮ ರಚ್ಚು ರಾಯಣ್ಣಂದು ಟೀ ಶರ್ಟ್ ಹಾಕೊಂಡಾಳ್ರಿ. ಟೀ ಶರ್ಟ್ ಮ್ಯಾಲ ಹಿಡಿ, ಹಿಂಗೆ ಮ್ಯಾಲ ಮ್ಯಾಲ ಮಾಡ್ಕೊ, ಹಿಂಗೆ ಹಿಂಗೆ ಹಾಂ ಹಿಂಗೆ ಮಾಡ್ಕೊ, ಹಿಂಗೆ ಹಿಂಗೆ ಮಾಡ್ಕೊ ರಚ್ಚು. ಇವ ಟಿಕ್ಳೆ ಹಚ್ಕೊಂತದ ದೊಡ್ಡದಾಗ್ಯದ್ರಿ ಆಕಿ ಒಂದು ಇದು ಮೊಳಕಾಲು ಇಲ್ಲಿಗೆ ಹೊಂಟದ್ರಿ ಅದು, ದೊಡ್ಡದಾಗ್ಯದ್ರಿ ನಮ್ಮ ರಚ್ಚುಗ. ಏನೋ ನೀವು ಅರ್ಬಿ ಇಟ್ಟಿನ್ರಿ ಇಲ್ಲಿ, ಒಣಾಕ್ತೀನಿ ರೀ ಒಂದು ಜರ ಗಾಳಿ ಆಡ್ತಾ. ಇವಾಗೇನು ಅರ್ಬಿ ಹೋಗ್ಯತನ. ಮತ್ತೆ ಏನ ಮಾಡಿ ಅದ ರೀ ಇವತ್ತು. ಇವತ್ತೇನು ಮಳೆ ಬರ್ತದ ಏನು ಮಾಡ್ತಾ ಗೊತ್ತಿಲ್ಲ ರೀ. ಒಟ್ಟು ಮಾಡಾಗ್ಯದ್ರಿ ಇವಾಗ, ಮಾಡಾಗ್ಯದ. ಯಾವಾಗ ಬರ್ತದ ಗೊತ್ತಿಲ್ಲ ರೀ ಮಳೆ. ಬತ್ತಂದ್ರೆ ಬರ್ತೇ ಬಿಡ್ತದ್ರಿ, ಅದೇನು ಮಳೆ ಏನು ಹೇಳೋಕ್ಕೆ ಬರಂಗಿಲ್ಲ. ಗಾಳಿ ಬಿಟ್ಟದಲ್ರಿ, ಅದಕ್ಕಲ್ಲೇ ಅರ್ಬಿ ಹಾಕಿನ ಅಲ್ಲಿ ಅವಿಷ್ಟು ಒಣಾಕ್ತೀನಿ ರೀ. ಒಣಾಕ್ದಂದ್ರೆ ಮತ್ತೆ ಇಂದ್ರ ಕಡೆ ಇದು ಆಗ್ತದ. ಇನ್ನು ನೋಡ್ರಿ ಅಲ್ಲಿ ಅರ್ನಿವಟೆ ನೀರು ನಿಂತಾವು. ಅವು ಯಾವ ನೀರು ಇದು ಆತವೇನ್ರಿ ಗೊತ್ತೇ ಇಲ್ಲ. ಅಲ್ಲಿ ತನಕ ನಿಂತೀವಿ ರೀ, ಈಗ ಇಲ್ಲಿಗೆ ಆಗ್ಯಾವ ನೀರು ನೋಡ್ರಿ. ಅಲ್ಲಿ ತನಕ ಇದ್ದು ಈಗ ಇಷ್ಟೇ ಆಗ್ಯಾವು. ಎಲ್ಲ ನೆಲ ನುಂಗ್ಯದ್ರಿ ಅದು. ಬರ್ರಿ ಇವಾಗ ಎಲ್ಲ ಕೆಲಸ ಮಾಡ್ಕೊತೀನಿ ರೀ ನಾನು ಪಟ ಪಟ.
ನೋಡ್ರಿ ಫ್ರೆಂಡ್ಸ, ಬಟ್ಟೆ ಎಲ್ಲ ಒಣಕಿ ಮಾಡಿ ನಮ್ಮ ಮಾಮ ಇಲ್ಲೆಲ್ಲ ಒಂಜರ ಸ್ವಚ್ಛ ಮಾಡ್ತಾರೆ ರೀ. ಇಲ್ಲೆಲ್ಲ ತೆಂಗಿನಕಾಯಿ ಸೊಟ್ಟಿ ಅದಾವತ್ರಿ. ಅವಾಗ ತೆಂಗು ಸುಲ್ದಿವು, ಎಷ್ಟು ದಿನದವೇನೋ ಅವೆಲ್ಲ ತೆಗ್ಲ್ಯಾಗತ್ತಾರ ರೀ ಇವಾಗ. ನೋಡ್ರಿ ಇಲ್ಲಿ ತೆಗ್ಯಾಗತ್ತಾರ ನೋಡ್ರಿ ತೆಂಗಿನ ಅವೆಲ್ಲ ತೆಂಗು ಸುಲ್ದೀವ್ರಿ. ಇವಾಗ ಸುಲ್ದಾರಲ್ರಿ, ಹಾಗೆ ಯಾವಾಗ ಸುಲ್ದಿರ್ತಾರೇನೋ ಅವೆಲ್ಲ ಒಲಿಗೆ ಬರ್ತಾವ ತಿಟ್ಟಾರ್ರಿ ಅವರು, ತೆಗ್ಯೋದಾಗಿಲ್ರಿ ಅವ್ರೇನು. ನೋಡ್ರಿ ಇಲ್ಲಿ ಇನ್ನು ಇಲ್ಲೂ ಅದಾವು, ಆಮೇಲೆ ಇಲ್ಲಿ ಎಲ್ಲ ತೆಗ್ಲ್ಯಾಗತ್ತಾರ. ತುಂಬಿಕೊಂಡು ಎಲ್ಲ ಮಾಡಿ ಚಲ್ ಬರತ್ತಾರ ರೀ ಒಯ್ದು ಕೆರೆ. ಅವಕಾಶ ಒಯ್ ವಜ್ಜವ ಅದು ನೆಂದವು ಹಗುರವ ನೋಡ್ಲಿಕ್ಕರೆ ವಜ್ಜನೆ ಕಾಣತ್ತಾವ್ರಿ, ಹಗುರವ ಅಂತ್ರಿ. ನಮ್ಮ ರಚ್ಚು ನೋಡ್ರಿ. ಓ ಮಮ್ಮಿ ಹೂವ ಕರ ಇದಕ್ಕೆ ಅಂತಾಳ್ರಿ ನಮ್ಮ ರಚ್ಚು ಬರ್ರಿ. ಇದಕ್ಕೆ ಎಮ್ಮಿಗೆ ಎಮ್ಮಿ ಸನಿನೇ ಹೋಗಂಗಿಲ್ರಿ ಆಕಿ ಅಂತ. ನಾನು ಬಟ್ಟೆ ಆರಾಕಿನ್ರಿ, ಬಟ್ಟೆ ಆರಾಕಿನಿ ಎಲ್ಲ ಮಾಡೀನಿ. ಇವಾಗ ಬಾಂಡೆ ತಿಕ್ಬೇಕ್ರಿ. ಇನ್ನೊಂದು ದಿವ್ಸ ಬಟ್ಟೆ ರೀ ನಮ್ಮ ಅವಿಸ್ ಬಟ್ಟೆ ಒಗಿಬೇಕು. ಬಾಂಡೆ ಬಟ್ಟೆ ಕಸ ಹುಡುಗದಂದ್ರೆ ಆಯ್ತು ರೀ ನಮ್ಮದು ಕೆಲಸ ಎಲ್ಲ. ಆಯ್ತಂದ್ರೆ ಆಯ್ತು ನೋಡ್ರಿ, ನಮ್ದಂತ್ರ ಏನಿಲ್ಲ, ಸುಮ್ ಕುಂದ್ರ ಅದೇ ಅದ. ಗಾಳಿ ಬಟ್ಟೆ ಆರ್ತಾವಲ್ರಿ ಅದಕ್ಕೆ.
ಇವಾಗ ನೋಡ್ರಿ ಅವರು ಒಂದು ಸ್ವಲ್ಪ ಮೇವು ತೊಗೊಂಬಂದಿರು. ಅದೇ ಒಂದು ಜರ ಕತ್ತರ್ಸ್ಕೊಂಬಾ ನಾನು ಹೋಗಿದ್ರಿ ನಾನು. ಯಾಕಂದ್ರೆ ಹಿಂದೆ ಇಲ್ಲಿ ಮಿಷನ್ ಇಡಲಿ ಮಿಷನ್ ಇತ್ತು ರೀ, ಹಿಂದೆ ಹಿಂಗೆ ಬಿಟ್ಟು ಬಿಟ್ಟು ಅವ್ರು ಕತ್ತರಿಸ್ತಿರು. ಒಬ್ರು ಇಡಬೇಕು ಒಬ್ರು ಕತ್ತರಿಸ್ಬೇಕಾಗ್ತದೆ ರೀ. ಅವರು ಕೈಯಿಂದ ಅದು ಬಿಟ್ರಂದ್ರೆ ಹೊಳ್ಳೊಳ್ಳಿ ತಳಗೆ ಬೀಳ್ತದೆ ರೀ ಡೈರೆಕ್ಟ್. ಅದ್ರ ಕಲಾಗೆ ನಾನು ಒಂದು ಸ್ವಲ್ಪ ಅವ್ರಿಗೆ ಕೈ ಕೈಯಾಗ ಕೊಡಕ್ಕೆ ಹೋದ್ರಿ. ಮತ್ತು ನಂದು ಕೆಲಸ ಎಲ್ಲ ಆಗಿತ್ತಲ್ಲ ರೀ, ಅದ್ರ ಕಡೆಗೆ ಅವರು ಎಲ್ಲ ನನಗೆ ಇದು ಮಾಡಿಕೊಟ್ಟಿರು, ಪೈಪ್ ಅದು ಕಟ್ಕೊಟ್ಟಿರು. ನಾನು ಅವ್ರಿಗಿಟ್ಟು ಅದಿಟ್ಟು ಇದು ಮಾಡಿಕೊಟ್ರಿ. ಒಂದು ಜರ ಹುಲ್ಲಿಟ್ಟು ನಾ ಇಟ್ಟಂದ್ರೆ ಅವ್ರು ಕತ್ತರಿಸ್ತಾರಲ್ರಿ, ಕೈಯನ್ನು ಕಡ್ತಾ ಬೀಳ್ತೈತೆ, ಕರೆದಿರಿ ನನಗೆ ಅವರು.
ನೋಡ್ರಿ ಫ್ರೆಂಡ್ಸ್, ಇವಾಗ ಎಲ್ಲ ಕೆಲಸ ಆಯ್ತು ರೀ. ಕಸ ಹೊಡ್ಕೊಂಡ, ಬಾಂಡೆ ತಿಕ್ಕೊಂಡ, ಆಮೇಲೆ ಬಟ್ಟಿನೂ ಒಗ್ದು ಹಾಕಿನ್ರಿ. ಗಾಳಿ ಆಡ್ಲತ್ತಾವ್ರಿ, ಮಳೆ ಬಂದಿಲ್ರಿ. ಇವಾಗ ಒಂದು ಜರ್ ಜರ್ ಬಿಸಿಲು ಬೀಳತ್ತದ. ಇನ್ನು ಪುಂಡಿ ಪಲ್ಯ ಇಟ್ಟೀನಿ ರೀ. ಪುಂಡಿ ಪಲ್ಯ ಸೋಸ್ಬೇಕು. ಪುಂಡಿ ಪಲ್ಯ ಸೋಸ್ದಂದ್ರೆ ಆಯ್ತು ರೀ. ನಮ್ಮ ರಚ್ಚು ಎದಾಳ್ರಿ ನೋಡ್ರಿ ಇಲ್ಲಿ. ನಮ್ಮ ರಚ್ಚು ಶಿವ ತಿನ್ನತ್ತಾಳ್ರಿ. ಅದು ಹೇಳಣ ಶಿವನ ತಿನ್ನತ್ತಾಳ್ರಿ. ಆಕಿ ಕುಂದ್ರು, ಕೂತಾ ಕೂತಿನು ತಾ ಕುಂದ್ರು, ಹಾಂ ಕುಂದ್ರು. ಎದಕ್ಕೆರೆ ಶಿವ ತಿನ್ನತ್ತಾಳ್ರಿ. ರಾಯಣ್ಣ ಹಾಕಿನ ಬಲೆ ಕೂತಾನ, ಅವನು ಹಾಕಿಂದ್ರೊಳಗೆ ಥೋಡೆ ಥೋಡೆ ತಿನ್ಬೇಕತ್ತನ್ರಿ. ನಮ್ಮ ರಾಧಿಕಾಗ ಅವ್ರ ಪಪ್ಪ ಶಿವ ಹಾಕೊಟ್ಟು ಹೋಗ್ಯಾರ್ರಿ, ರಾಯಣ್ಣಗೆ ಹಾಕೊಟ್ಟಿಲ್ಲ, ಬರೀ ರಾಧಿಕಾ ಹಾಕೊಟ್ರ ನೋಡ್ರಿ. ಮಾರಿ ಸಪ್ಪು ಮಾಡಿ ತಿನ್ನತ್ತಾಳ. ಯಾಕಂದ್ರೆ ಆಕಿಗೆ ರಾಯಣ ಒಂದು ದಿವ್ಸ ತೊಗೊಂಡ್ರಿ, ಅಳ್ಳಾಗತ್ತಿಳು. ಅದ್ರ ಕಡೆಗೆ ಎಲ್ಲ ಬಟ್ಟೆ ಎಲ್ಲ ಒಗ್ದು ಹಾಕೀನಿ. ನೋಡ್ರಿ ನೀವೇ, ಎಲ್ಲ ಗಾಳಿ ಆಡಿ ತಾಳನು ಬಿದ್ದವ್ರಿ ಬಿ ಎತ್ ಮ್ಯಾಲೆ ಹಾಕಿನ್ರಿ. ಜಸ್ಟ್ ಇನ್ನಾಗೆ ಬಿದ್ದಂಗೆ ಕಾಣ್ತಾವ್ರಿ. ಇನ್ನಾಗೆ ಹಾಕಿನಿ, ಮತ್ತೆ ಬಿದ್ದವ್ರಿ. ಇವಾಗ ಅರ್ವಿ ಎಲ್ಲ ಗಾಳಿ ಆಡ್ಲತ್ತಾವ್ರಿ. ಬಿಸಿಲು ಬಿದ್ದದ, ಒಣಗಲಾಗತ್ತಾವ್ರಿ ಅವನು. ಎರಡು ದಿನ ಆಯ್ತು, ನಿನ್ನೆ ಮೊನ್ನೆ ಎರಡು ಮೂರು ದಿನ ಆಯ್ತು ಮಳೆ ಕಟ್ಟಿದ. ಇವತ್ತೊಂದು ಸ್ವಲ್ಪ ಒಣಾರ್ ಕೊಟ್ಟದ್ರಿ. ಅದೆಷ್ಟು ಪಲ್ಯ ಸೋಸ್ತೀನಿ ರೀ. ರಚ್ಚುನು ಇನ್ನೂ ಆಡ್ಲಾಗತ್ತಾಳಲ್ರಿ, ಅಳ್ಳಗತ್ತಾಳ ಅಂದ್ರೆ ಮತ್ತೆ ಪಲ್ಯ ಸೋಸ್ ಬಿಡಂಗಿಲ್ಲ ಆಕಿ.
ಇವಾಗ ನೋಡ್ರಿ, ನಾನು ಮಾಮನ ಬಲ್ಲಿ ಹೊಂಟೀನಿ. ಮಾಮ ಹಿಂದಲ್ಲೆಲ್ಲ ಗಿಡಗಳೆಲ್ಲ ಗಿಡಗಳು ಕಡ್ಯಾಗತ್ತಾರ ನೋಡ್ರಿ. ಎಷ್ಟು ಚಂದ ಚಿತ್ತಪ್ಪಳ ಗಿಡ, ಆಮೇಲೆ ಹೂವಿನ ದಾಸವಾಳ ಹೂವಿನ ಗಿಡ ಐತ್ರಿ, ಅದೆಲ್ಲ ಕಡ್ಯಾಗತ್ತಾರ ನೋಡ್ರಿ. ನಮ್ಮ ರಚ್ಚುನು ಹಾಯ್ ಮಾಡತ್ತಾರ ನೋಡ್ರಿ. ನೀಲ್ಕೆ ತಿನ್ನತ್ತಿದ, ನೀಲ್ಕೆ ಬಿಡ್ದು ಆಕಿ ಕೊಟ್ರಿ ನಾನು. ಅವರು ಎಲ್ಲ ಗಿಡಗಳೆಲ್ಲ ಕಡ್ದು ಬಿಡತ್ತಾರ ಅಂತೇನು ಮಾಡಿದ್ರಿ ನಾನು, ಯಾಕಂದ್ರೆ ಚಂದ ಚಂದ ಗಿಡ ಇದ್ದವು ರೀ. ಭಾಳ ಗದಾಡಾಗ್ಯದ ಅಂತೇಳಿ ಕಡ್ಲೆ ಕಡಿಬೇಕಂತೇಳಿ ಕಡ್ಲಿತ್ತೀರಿ ಅವರು. ಅವ್ರಿಗೂ ಬ್ಯಾಡ ಅನಿಸ್ತೇನು, ಬರೀ ಎಲ್ಲ ಬಾಜುಕಿಂದೆಲ್ಲ ಏನು ಟೊಂಗೆ ಎದ್ದಿರ್ತಾವಲ್ರಿ ಸಣ್ಣ ಸಣ್ಣ, ಅವೆಲ್ಲ ಸೌರಿ ಚಂದ ಸಬೂಳ ಮಾಡ್ಕೆರೆ ಬಿಡಾಕತ್ತಾರ್ರಿ ಅವರು. ಭಾಳ ದಟ್ಟಾಗಿದ್ದು ಒಂದು ಎರಡು ಮೂರು ಕಡ್ದ್ರಿ, ಕಡ್ದಕೆರೆ ಚಂದ ಸೌರ್ಗತ್ತಾರ್ರಿ. ನೋಡ್ರಿ, ನೀರು ಎಷ್ಟವ ಅಂತೇಳಿ ಇದ್ರಾಗ ಇನ್ನ ಹೊಲ್ದಾಗ ಅರ್ನಿ ದಂಡಿಗೆ ನಿಂತು ಬಿಟ್ಟವ್ರಿ, ಎಷ್ಟು ನೀರವ ಅಂತೇಳಿ. ಇಲ್ಲಿ ತನಕ ನಿಂತಿವು ಅಷ್ಟಾಗ್ಯಾವ್ರಿ. ಇವಾಗ ಇನ್ನೊಂದು ಜರ ಬಿಸಿಲು ಬಿತ್ತಂದ್ರೆ ಅಷ್ಟು ನೀರು ಅಟ್ಟಿಸ್ತದ್ರಿ. ಬಿಸಿಲು ಬೀಳೋ ಮಾತೇ ಆಗಲ್ಲಾಗ್ಯದ್ರಿ. ಒಂದು ಜರ ಬಿಸಿಲು ಬೀಳೋದು ಮಾಡಾಗದು ನೋಡ್ರಿ, ಮತ್ತು ಮಾಡಿ ತುಂಬ್ಕೊಂಡು ಕೂತದ. ಯಾವಾಗ ಮಳೆ ಬರ್ತದೆ ಗೊತ್ತೇ ಆಗಲ್ಲ. ನಮ್ಮ ಮಾಮನೂ ಅದೆಷ್ಟು ಮಾಡ್ಕ್ಯಾರೆ ಬಿಟ್ಟು ಬಿಡ್ತಾರೆ ರೀ ಅವರು.
ನೋಡ್ರಿ ಇವಾಗ ಸಂಜೆ ಆಗೈತಿ. ಸಂಜೆ ಕಡೆಗೆ ಮಾಡಾಗೈತ್ರಿ, ಸಣ್ಣ ಮಳೆ ಹೊಂಟದ, ಅಷ್ಟೇ ಸಣ್ಣ ಜಿಡಿ ಜಿಡಿ ಬರಾಕತ್ತೈತ್ರಿ. ಸಂಜೆ ಕಡೆ ಇವಾಗ ಮುಂಜಾನೆ ಚಪಾತಿ ಮಾಡಿಲ್ಲ, ಮಧ್ಯಾಹ್ನಕ್ಕೂ ಮಾಡಿಲ್ಲ, ಅದಕ್ಕೆ ಸಂಜೆ ಕಡೆ ಮಾಡ್ಬೇಕನ್ನತ್ತೀನಿ ರೀ. ಒಂದು ಜರ ಗೋಧಿ ಹಿಟ್ಟನ್ನ ಅದಕ್ಕೆ ಚಪಾತಿ ಇನ್ನೊಂದು ಸ್ವಲ್ಪ ಗರ್ಗಟ್ ಅದ ರೀ. ಆಮೇಲೆ ಹಾಲು ಅದಾವು, ಸಂಜೆ ಕಡೆ ಹಾಲು ಕೊಡ್ತಾರೆ, ಹಾಲು ಚಪಾತಿ ಉಣ್ತಾರೆ ರೀ. ಇವತ್ತಿನ ವ್ಲಾಗ ಇಲ್ಲಿಗೆ ಎಂಡ್ ಮಾಡತ್ತೀನಿ ರೀ. ಮತ್ತು ನಿಮ್ಗೆಲ್ಲರಿಗೂ ಮುಂದಿನ ಸಿಗ್ತೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಬಾಯ್.
ನೋಡ್ರಿ ಇವಾಗ ಮಳಿ ಹೊಂಟದ್ರಿ, ಏಳುವರೆ ಆಗೈತೆ ಟೈಮ. ಇವಾಗ ಮಳಿ ಹೊಂಟದ್ ನೋಡ್ರಿ. ಅಡಿಗೆ ಆಗ್ಯದ, ಎಲ್ಲ ಆಗ್ಯದ. ನಾವು ಮಕ್ಕೊಂಡಿದ್ದೇವ್ರಿ. ಸುಮ್ಮ ಮಾಮ ಹೊರಗೆ ಕೂತಿರು, ರಪ ರಪ ಅಂತೇಳಿ ಮಳಿ ಬರಾಕತ್ತರಿ. ಅವರು ಎದ್ಕೆರೆ ಒಳಗೆ ಬಂದ್ರಿ. ಇಲ್ಲಿ ನೋಡ್ರಿ ನಮ್ಮ ರಚ್ಚು, ಆಮೇಲೆ ರಾಯಣ, ರಾಧಿಕಾ, ನಾನು ಎಲ್ಲರೂ ಮಕ್ಕೊಂಡಿದ್ದೇವ್ರಿ. ಊಟ ಮಾಡ್ಕೆರೆ ಮಾಮನೂ ಊಟ ಮಾಡಿದ್ರು, ಎಲ್ಲ ಇದು ಆಗಿತ್ತು. ಸುಮ್ಮ ಊಟ ಮಾಡ್ಕೆರೆ ಮಕ್ಕೊಂಡಿದ್ದೇವ್ರಿ. ಮಳಿ ಬರಾಕತ್ತು, ಬರಾನ ರಾಯಣ ರಾಧಿಕಾ ಹೊರಗೆ ಬರ್ಬೇಕಂದ್ರ ನಾ ಬಿಡ್ಲಿಲ್ಲ ಅವರಿಗೆ, ಅಲ್ಲೇ ತೊಗೊಂಡು ಮಕ್ಕೊಂದ್ರಿ, ಅವರು ಅಲ್ಲೇ ಮಕ್ಕೊಂಡ್ರು.